ಇಲ್ಲಿಯ ದುರವಸ್ಥೆಯನ್ನು ನೋಡಿದ್ದೀರಿ. ಎಲ್ಲಿಯ ಮಟ್ಟಕ್ಕೆ ಈ ಒಂದು ಬಿಜಾಪುರ ನಗರದಲ್ಲಿ ವಾತಾವರಣ ಪ್ರಕ್ಷುಬ್ಧಗೊಂಡಿದೆ, ಜನಜೀವನ ಎಷ್ಟು ಕಷ್ಟವಾಗಿದೆ ಅನ್ನುವಂಥದ್ದು ನೋಡಲಿಕ್ಕೆ ಸಾಧ್ಯವಾಗ್ತದೆ. ಈ ಈ ಒಂದು ಬಿಜಾಪುರ ನಗರದಲ್ಲಿ ಇಲ್ಲಿಯ ಶಾಸಕರು ಬದುಕಿದ್ದಾರೋ ಇಲ್ಲವೋ ಅನ್ನುವಂಥ ಪ್ರಶ್ನೆ ಈಗ ಜನರ ನಡುವೆ ಚರ್ಚೆಗೆ ಒಳಪಡ್ತಾ ಇದೆ. ಇಲ್ಲಿರುವಂತಹ ರಾಮನಗರ ಆಗಿರ್ಬೋದು, ಗಣೇಶ್ ನಗರ ಆಗಿರ್ಬೋದು, ರಾಜಾಜಿನಗರದ ಸುತ್ತಮುತ್ತಲಿರುವಂತಹ ಜನರ ಅವಸ್ಥೆ ಚಿಂತಾಜನಕ ಆಗಿದೆ. ಮನೆಗಳ ಒಳಗಡೆ ನೀರುಗಳು ನುಗ್ಗಿದೆ. ಅವೈಜ್ಞಾನಿಕವಾದಂತಹ ಕಾಮಗಾರಿಯಿಂದಾಗಿ ಇದೆಲ್ಲವೂ ಕೂಡ ಸಂಭವಿಸಿದೆ. ಅದೇ ರೀತಿ ಈ ಒಂದು ಜೆ ಎಂ ರಸ್ತೆ ಏನಿದೆ, ಸಂಪೂರ್ಣವಾಗಿ ಹದಗೆಟ್ಟು ವರ್ಷಗಳಾದರೂ ಕೂಡ ಇದನ್ನು ಅಭಿವೃದ್ಧಿಪಡಿಸುವಲ್ಲಿ ಇಲ್ಲಿಯ ಶಾಸಕರಾಗಿರಲಿ, ಇಲ್ಲಿಯ ಕಾರ್ಪೊರೇಟರ್ಗಳಾಗಿರಲಿ ಮುತುವರ್ಜಿ ವಹಿಸದಿರುವಂಥದ್ದು ನಮಗೆ ಕಣ್ಣಿಗೆ ಕಾಣ್ತಾ ಇದೆ. ಇಲ್ಲಿನ ಮಹಾನಗರ ಪಾಲಿಕೆ ಇದುವರೆಗೆ ಆಳ್ವಿಕೆ ನಡೆಸ್ತಾ ಇರುವಂಥವರು ಸತ್ತು ಆಳ್ವಿಕೆ ನಡೆಸಿದ್ದಾರೋ ಬದುಕಿ ಆಳ್ವಿಕೆ ನಡೆಸಿದ್ದಾರೋ ಅನ್ನುವಂಥದ್ದು ನೋಡಬೇಕಾಗಿದೆ. ಅಷ್ಟಕ್ಕೂ ಕೂಡ ಕೆಟ್ಟು ಹೋದಂಥ ಪರಿಸ್ಥಿತಿಯಲ್ಲಿ ಅದಕ್ಕೆ ಶಾಲೆಯ ಮಕ್ಕಳು, ಚಿಕ್ಕ ಪುಟ್ಟ ಮಕ್ಕಳಿಂದ ಹಿಡಿದ್ರು ಮಹಿಳೆಯರು, ವಯಸ್ಕರು ನಡೆದಾಡ್ಲಿಕ್ಕೆ ಆಗದಂಥ ಒಂದು ಪರಿಸ್ಥಿತಿ ಇಲ್ಲಿನ ರಸ್ತೆಗಳಲ್ಲಿದೆ. ಇಲ್ಲಿಯ ಶಾಸಕರು ಬರೀ ರಾಜ್ಯಕ್ಕೆ ಬೆಂಕಿ ಹಚ್ಚುವಂತಹ ಕೆಲಸದಲ್ಲಿ ಮುಳುಗಿದ್ದಾರೆ. ಏನೇ ಶಾಸಕರೇ, ಬಸವನಗೌಡ ಯತ್ನಾಳ್ರವರೇ, ರಾಜ್ಯಕ್ಕೆ ಬೆಂಕಿ ಹಚ್ಚುವುದು, ನಿಮ್ಮ ಕ್ಷೇತ್ರವನ್ನು ಬಿಟ್ಟು ಹೋಗಿ ಹೊರಗಡೆ ಜಿಲ್ಲೆಗಳಲ್ಲಿ ಜನರಿಗೆ ಕಿಚ್ಚು ಹಚ್ಚುವಂತಹ, ಸಮಾಜದ ಸ್ವಾಸ್ಥ್ಯ ಕೆಡಿಸುವಂತಹ, ಕೋಮು ವಿಷ ಹಚ್ಚುವಂತಹ ಕೆಲಸವನ್ನ ಬಿಟ್ಟು ಬಿಡಿ. ಬದಲಾಗಿ ನಿಮ್ಮ ಬಿಜಾಪುರ ಕ್ಷೇತ್ರದ ಅಭಿವೃದ್ಧಿಗೆ ನೀವು ಗಮನ ಕೊಡಿ. ಇಲ್ಲಿಯ ಜನರ ಬದುಕಿನ ಸ್ಥಿತಿ ಚಿಂತಾಜನಕ ಆಗಿದೆ. ಜನರಿಗೆ ದೈನಂದಿನ ಅವರ ವಿಚಾರಗಳನ್ನು ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಮೂಲಸೌಕರ್ಯಗಳ ಕೊರತೆ ಇದೆ, ರಸ್ತೆಗಳ ಕೊರತೆ ಇದೆ. ನೀವೇನು ನಿಮ್ಮದೇ ಕಾರ್ಪೊರೇಟರ್ಗಳಿರುವುದು, ಬಿಜೆಪಿಯ ಕಾರ್ಪೊರೇಟರ್ಗಳೇ ಇರುವಂತಹ ಪ್ರದೇಶಗಳು, ಇಲ್ಲಿರುವಂತಹ ರಾಜಾಜಿನಗರ ಆಗಿರಲಿ, ರಾಮನಗರ ಆಗಿರಲಿ, ನಿಮ್ಮವರೇ ಇರುವಂತಹದ್ದು. ಅಟ್ಲೀಸ್ಟ್ ಅಲ್ಲಿಯೂ ಕೂಡ ಅಭಿವೃದ್ಧಿ ಮಾಡಲಿಕ್ಕೆ ನಿಮ್ಮಿಂದ ಆಗಲಿಲ್ಲ. ಅವೈಜ್ಞಾನಿಕವಾದಂತಹ ಕಾಮಗಾರಿಗಳು ಎಲ್ಲವೂ ಕೂಡ ಭ್ರಷ್ಟಾಚಾರ ಮಾಡಿ ನೀವು ತಿಂದು ತೇಗಿರುವಂತಹ ನಿಮ್ಮ ಕಾರ್ಪೊರೇಟರ್ಗಳು. ಇನ್ನು ಜೆ ಎಂ ರೋಡಲ್ಲಿ ಸುಮಾರು ಏನು ಮುಸ್ಲಿಂ ಹತ್ತು ಕಾರ್ಪೊರೇಟರ್ಗಳಿದ್ದಾರೆ ಮಹಾನಗರ ಪಾಲಿಕೆಯಲ್ಲಿ. ಇದುವರೆಗೆ ಕಾಂಗ್ರೆಸ್ ಆಳ್ವಿಕೆ ಇತ್ತು. ಇವತ್ತೇನೋ ಚಿಕ್ಕ ಪುಟ್ಟ ಪ್ರಾಬ್ಲಮ್ ಆಗಿ ಇವತ್ತು ಡಿಸ್ಕ್ವಾಲಿಫೈ ಆಗಿದೆ. ಇವರಿಗೆ ನೀವೇ ಇದ್ರಿ. ಏನು ನಿಮ್ಮ ವೋಟರ್ಗಳ ಬಗ್ಗೆ ನಿಮ್ಗೆ ಗಮನ ಇಲ್ವಾ? ಆ ಚುನಾವಣಾ ಸಂದರ್ಭದಲ್ಲಿ ನಾವು ಓಟಿಗೆ ನಿಂತಾಗ ದುಡ್ಡು ಕೊಟ್ಟು ಜನರನ್ನ ಏಮಾರಿಸಿ ಭಯಪಡಿಸಿಕೊಂಡು ಬಿಜೆಪಿ ಬರುತ್ತೆ ಅದು ಬರುತ್ತೆ ಅಂತ ಹೇಳಿಕೊಂಡು ನೀವು ವಿನ್ ಆದ್ರಿ. ಏನ್ ಮಾಡ್ತಾ ಇದ್ರಿ ನೀವಿಲ್ಲಿ? ಯಾಕೆ ಜೆ ಎಂ ರಸ್ತೆ ಬಗ್ಗೆ ನಿಮ್ಗೆ ಧ್ವನಿ ಎತ್ತಲಿಕ್ಕೆ ಆಗ್ಲಿಲ್ಲ, ಕೆಲಸ ಮಾಡ್ಲಿಕ್ಕೆ ಆಗ್ಲಿಲ್ಲ? ನಿಮ್ಮ ಮಹಾನಗರ ಪಾಲಿಕೆಯಲ್ಲಿ ನೀವೇನು ಕಡಲೆ ತಿಂತಾ ಇದ್ರ ನೀವು?
ಜನರಿಗೆ ಅಭಿವೃದ್ಧಿ ಬೇಕಾಗಿರುವಂತಹದ್ದು ಇಲ್ಲಿಯ ಜನತೆ ಅರ್ಥ ಮಾಡಿಕೊಳ್ಬೇಕು. ನೀವು ಬಿಜೆಪಿ ಬಿಜೆಪಿ ಅಂತೇಳಿ Yatnal ಗೆಲ್ಲಿಸಿ ಕಳಿಸ್ತೀರಿ. ಇವತ್ತು ನಿಮ್ಮ ಮನೆ ಒಳಗಡೆ ನೀರು ಬಂದಿದೆ, ನಿಮ್ಮ ಮಕ್ಕಳಿಗೆ ಹೊರಗಡೆ ಆಟ ಆಡ್ಲಿಕ್ಕೆ ಆಗ್ತಾ ಇಲ್ಲ, ಶಾಲೆಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಆ ಇಡೀ ಚರಂಡಿಗಳು ತುಂಬಿ ಗಬ್ಬು ವಾಸನೆ ಬರ್ತಾ ಇದೆ. ನಾನು ನೋಡಿದೆ, ಎಲ್ಲ ವೀಕ್ಷಣೆ ಮಾಡಿ ಇಲ್ಲಿಗೆ ಬಂದು ಇವತ್ತು ಪ್ರೆಸ್ ಮೀಟ್ ಅನ್ನು ಮಾಡ್ತಾ ಇರುವಂತಹದ್ದು. ಜೆ ಎಂ ರಸ್ತೆಯಲ್ಲಿ ಅಂತೂ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಏನು ಮನಸ್ಸಲ್ಲಿ ವಿಷ ತುಂಬಿಕೊಂಡಿರುವಂತ ಈ Yatnal ಏನಿದ್ದಾರೆ ಇಲ್ಲಿ ಶಾಸಕರು, ಮುಸ್ಲಿಂ ಏರಿಯಾಗಳನ್ನ ಅಭಿವೃದ್ಧಿ ಮಾಡ್ತಾ ಇಲ್ಲ, ಚರಂಡಿಗಳಿಲ್ಲ, ರಸ್ತೆಗಳಿಲ್ಲ. ಜನ ಹೆಂಗೆ ಬದುಕಬೇಕು? ನಿಮ್ಗೆ ಓಟ್ ಹಾಕಿ ನಿಮಗೆ ಅಧಿಕಾರ ಕೊಟ್ಟ ಜನರು ಇಲ್ಲಿ ಬದುಕಲಿಕ್ಕೆ ಪರದಾಡುವಂತ ಪರಿಸ್ಥಿತಿ ಇವತ್ತು ಈ ಒಂದು ಬಿಜಾಪುರದಲ್ಲಿ ಕಾಣಲಿಕ್ಕೆ ಸಾಧ್ಯವಾಗ್ತಾ ಇದೆ. ಪಾಪ ಮಾಧ್ಯಮದವರು ಕೂಡ ಧ್ವನಿ ಎತ್ತಾ ಇದ್ದಾರೆ, ನಿಮ್ಗೇನು ಮಾಡ್ಲಿಕ್ಕೆ ಆಗ್ತಾ ಇಲ್ಲ ನಿಮ್ಮಿಂದ. ಇಂಥ ಸಂದರ್ಭದಲ್ಲಿ ಜನಪರ ಪಕ್ಷವಾಗಿರತಕ್ಕಂಥ ಎಸ್ ಡಿ ಪಿ ಐ ಜನರ ನೋವನ್ನು ಅರಿತುಕೊಂಡು, ಜನರ ಈ ಚಿಂತಾಜನಕ ಪರಿಸ್ಥಿತಿಯನ್ನು ಅರಿತುಕೊಂಡು ಇವತ್ತು ನಾವು ಈ ಪತ್ರಿಕಾಗೋಷ್ಠಿಯನ್ನು ಕರೀತಾ ಇದ್ದೇವೆ. ಇಲ್ಲಿಯೇ ಕಮಿಷನರ್ ಇದ್ದಾರೆ, ಇವರಿಗೆ ರಸ್ತೆಯನ್ನು ಅಭಿವೃದ್ಧಿಪಡಿಸಿ ಅಂತೇಳಿ ಮನವಿ ಮಾಡಿದ್ರೆ ನಮಗೆ ಅವಕಾಶ ಇಲ್ಲ, ನಮಗೆ ಆಗ್ತಾ ಇಲ್ಲ, ಆ ರೋಡ್ ಪಾಸ್ ಆಗಿಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ. ಯಾಕೆ ನೀವು ಬೇಡಿಕೆ ಇಡ್ಲಿಲ್ಲ? ಇನ್ಚಾರ್ಜ್ ಮಿನಿಸ್ಟರ್ ಎಂ ಬಿ ಪಾಟೀಲ್ ರವರೇ, ನಿಮ್ದು ಮತ್ತು Yatnal ರವರದ್ದು ನವರಂಗಿ ಆಟ ಬಿಟ್ಟು ಬಿಡಿ. ಯಾವಾಗ ನೋಡಿದ್ರು ನಿಮ್ಮ ಅಂಡರ್ಸ್ಟ್ಯಾಂಡಿಂಗ್. ಅಲ್ಲಿ ಎಂ ಎಲ್ ಎ ನೀವು ಗೆಲ್ಲಲಿಕ್ಕೆ ಇವರು ಪ್ರಯತ್ನ ಮಾಡ್ತಾರೆ, ಇಲ್ಲಿ Yatnal ರನ್ನ ಗೆಲ್ಲಿಸಲಿಕ್ಕೆ ನೀವು ಪ್ರಯತ್ನ ಮಾಡ್ತೀರಿ. ಜನರಿಗೆ ಬೇಕಾ ಕೆಲಸ ಮಾಡಿ. ನಿಮ್ಮ ಇಡೀ ಊರು ತುಂಬಿ ತುಳುಕ್ತಾ ಇದೆ, ನೀರು ತುಂಬಿ ತುಳುಕ್ತಾ ಇದೆ, ಮನೆಗಳಿಗೆ ನೀರು ಬಂದಿದೆ, ರಸ್ತೆಗಳು ಸರಿ ಇಲ್ಲ. ಯಾಕೆ ಭೇಟಿ ಕೊಟ್ಟಿಲ್ಲ ನೀವು? ಯಾಕೆ ಜನರ ಪರವಾಗಿ ಈಗ ಕೆಲಸ ಮಾಡ್ತಾ ಇಲ್ಲ? ಉಸ್ತುವಾರಿ ಸಚಿವರಾಗಿ ಬರೀ ಡೀಲ್ಗಳಲ್ಲಿ ಮುಳುಗಬೇಡಿ ಎಂ ಬಿ ಪಾಟೀಲ್ ರವರೇ. ಜನರಿಗೋಸ್ಕರ ಮಾತಾಡಿ, ಕೆಲಸ ಮಾಡಿ, ಸರ್ಕಾರದಿಂದ ದೊಡ್ಡ ಬಿಡುಗಡೆ ಮಾಡಿ. ಅದು ಹೇಗೆ ಕಮಿಷನರ್ ಅವರು ಆಗ್ತಾ ಇಲ್ಲ ಅಂತ ಹೇಳ್ತಾರೆ? ಕಳೆದ ಇದರಲ್ಲಿ ನಾವು ಹಲವು ಆರ್ ಟಿಗಳನ್ನು ಹಾಕಿದ್ದೇವೆ, ಮಾಹಿತಿಯನ್ನು ಕೇಳಿದ್ದೇವೆ, ಇದುವರೆಗೆ ನಮಗೆ ಮಾಹಿತಿಯನ್ನು ನೀಡಲಿಲ್ಲ ಸ್ಥಳೀಯ ಆಡಳಿತ. ಇಂಥ ಪ ಸಂದರ್ಭದಲ್ಲಿ ಯಾರು ಮಾತಾಡಬೇಕು? ಸರ್ಕಾರ ಮಾಡಬೇಕಾದಂಥ ಜವಾಬ್ದಾರಿ ಏನು? ಇಲ್ಲಿ ಜಾಮಾ ಮಸ್ಜಿದ್ ಹೊರಗಡೆ ಕಾಲು ಹಾಕ್ಲಿಕ್ಕೆ ಆಗ್ತಾ ಇಲ್ಲ, ಸುತ್ತಮುತ್ತಲಿನ ಗಾರ್ಡನ್ಗಳನ್ನ ಶುಚಿತ್ವವಾಗಿಡ್ಬೇಕಂತ ಗೊತ್ತಿಲ್ಲ. ಮತ್ತೆ ಇಲ್ಲಿ ಮಹಾನಗರ ಪಾಲಿಕೆ ಹಾಕಿರುವುದು, ಪುರಸಭೆಗಳು ಮಾಡುವಂತ ಕೆಲಸವನ್ನು ನೋಡ್ರಿ, ಪಂಚಾಯತ್ಗಳು ಇಷ್ಟು ದೊಡ್ಡ ಮಹಾನಗರ ಪಾಲಿಕೆಯಲ್ಲಿ ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ ಕಮಿಷನರ್ ಅವರೇ ನೀವು ಕೂಡ ಇದಕ್ಕೆ ಜವಾಬ್ದಾರಿನೇ. ನಿಮ್ಮ ಜವಾಬ್ದಾರಿ ಮಳೆಗಾಲ ಬರುವುದಕ್ಕಿಂತ ಮುಂಚೆ ಇಂಥ ಅವೈಜ್ಞಾನಿಕ ವಿಚಾರಗಳನ್ನ ಗಮನಕ್ಕೆ ತಂದು ಕೆಲಸ ಮಾಡುವಂತಹದ್ದು.
ಇವತ್ತು ನಾವು ಪತ್ರಿಕಾಗೋಷ್ಠಿ ಮಾಡಿದ್ದೇವೆ. ಇಲ್ಲಿನ ಮಹಾನಗರ ಪಾಲಿಕೆಗೆ, ಶಾಸ ಶಾಸಕರುಗಳಿಗೆ, ಸ್ಥಳೀಯ ಕಾರ್ಪೊರೇಟರ್ಗಳಿಗೆ ಎಲ್ಲರ ಗಮನಕ್ಕೆ ತಂದಿದ್ದೇವೆ. ಇದನ್ನ ಪತ್ರಿಕಾಗೋಷ್ಠಿಯಲ್ಲಿ ನೀವು ಸರಿ ಮಾಡಿಕೊಟ್ಟು ಜನರಿಗೆ ಬೇಕಾದಂಥ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು. ಇಲ್ಲದಿದ್ರೆ ರಸ್ತೆಗಳನ್ನ ಹೇಗೆ ಬಂದ್ ಮಾಡಿಕೊಂಡು ಇಲ್ಲಿಯ ಜನರನ್ನ ಸೇರಿಸಿಕೊಂಡು ಪ್ರತಿಭಟನೆಯನ್ನು ಮಾಡಬೇಕು. ಶಾಸಕರ ಕಾರುಗಳು ಹೋಗದಾಗೆ ಯಾವ ರೀತಿ ಕಪ್ಪು ಬಾವುಟ ಹಿಡಿಬೇಕು. ಎಂ ಬಿ ಪಾಟೀಲ್ ರವರನ್ನ ಬಿಜಿ ಬಿಜಾಪುರ ನಗರಕ್ಕೆ ಬರುವಾಗ ಯಾವ ರೀತಿ ನಮ್ಮ ಕಾರ್ಯಕರ್ತರೊಂದಿಗೆ ಬಂದು ಬಾವುಟ ಹಿಡಿಬೇಕು, ಕಪ್ಪು ಬಾವುಟ ತೋರಿಸಬೇಕು, ನಮ್ಗೆ ಗೊತ್ತಿದೆ. ಇದನ್ನು ನಮ್ಮಿಂದ ನೀವು ಮಾಡಿಸಬಾರ್ದು. ಇಲ್ಲಿಯ ಜನತೆಗೆ ಬದುಕುವಂತ ವ್ಯವಸ್ಥೆಯನ್ನು ಮಾಡಿಕೊಡಿ, ಮೂಲಸೌಕರ್ಯಗಳನ್ನು ಮಾಡಿಕೊಡಿ, ರಸ್ತೆಗಳ ಅಭಿವೃದ್ಧಿಗಳನ್ನು ಮಾಡಿ, ಚರಂಡಿಗಳ ಅಭಿವೃದ್ಧಿಗಳನ್ನು ಮಾಡಿ, ವೈಜ್ಞಾನಿಕವಾದಂತಹ ಕಾಮಗಾರಿಗಳನ್ನು ಮಾಡಿ. ಇದಾಗಿದೆ ಎಸ್ ಡಿ ಪಿ I ನಿಮ್ಮೊಂದಿಗೆ ಬೇಡಿಕೆ ಇಡುವಂತಹದ್ದು. ಇದು ನಿಮ್ಮಿಂದ ಮಾಡ್ಲಿಕ್ಕಾಗುದಿಲ್ಲದ್ರೆ ಒಂದು ರಾಜೀನಾಮೆ ಕೊಟ್ಟು ಕುರ್ಚಿ ಬಿಟ್ಟು ಬಿಟ್ಟು ಹೋಗಿ ಯಾವ ರೀತಿ ಅಭಿವೃದ್ಧಿ ಮಾಡಬೇಕು, ಯಾವ ರೀತಿ ಕಾಮಗಾರಿ ಮಾಡಬೇಕು, ಯಾವ ರೀತಿ ಜನತೆಗೆ ಸ್ಪಂದಿಸಬೇಕಂತೇಳಿ ಎಸ್ ಡಿ ಪಿ I ನಿಮಗೆ ತಿಳಿಸಿಕೊಡ್ತದೆ. ಇಷ್ಟನ್ನ ಮಾಡಿ. Yatnal ರವರ ವಯಸ್ಸಾಗ್ತಾ ಬಂತು, ಇನ್ನೂ ಕೂಡ ಜನರನ್ನ ಬಡಿದಾಡಿಸುವಂತಹ, ಸಮಾಜದ ಸ್ವಾಸ್ಥ್ಯ ಕೆಡಿಸುವಂತಹ, ಬೇರೆ ಬೇರೆ ಕಡೆಗಳಿಗೆ ಹೋಗಿ ಜನರ ಮನಸ್ಸಿಗೆ ವಿಷ ತುಂಬುವಂತಹ ಕೆಲಸವನ್ನ ಬಿಟ್ಟು ಬಿಡಿ. ಜನ ಓಟು ಹಾಕಿ ಗೆಲ್ಲಿಸಿದ್ದಾರೆ, ಅದರ ಋಣವನ್ನ ಈಗಲಾದ್ರೂ ತೀರಿಸಿ. ಬಿಜೆಪಿಯವರು ಒದ್ದು ಹೊರಗಡೆ ಹಾಕಿದ್ದಾರೆ ನಿಮ್ಮನ್ನ. ಈಗ ನಿಮ್ಗಿರುವಂತಹದ್ದು ಜನಗಳು. ನೀವು ಜನರೊಂದಿಗೆ ನಿಂತ್ರೆ ಮುಂದೆ ಜನ ನಿಮ್ಮ ಕೈ ಹಿಡಿತಾರೆ, ಇಲ್ಲದಿದ್ರೆ ಜನ ಕ್ಷೇತ್ರದಿಂದಲೂ ಕೂಡ ನಿಮ್ಮ ಒದ್ದು ಹೊರಗಡೆ ಹಾಕ್ತಾರೆ. ನೆನಪಿರಲಿ Yatnal ರವರೇ, ಇದೆಲ್ಲವನ್ನ ಗಮನದಲ್ಲಿಟ್ಟುಕೊಂಡು ಕೆಲಸ ಮಾಡಿ, ಜನ ನಿಮ್ಮೊಂದಿಗಿರ್ತಾರೆ. ಇಲ್ಲದಿದ್ರೆ ಜನ ನಿಮ್ಗೆ ಪಾಠ ಕಲಿಸ್ತಾರೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಹಾಗಾಗಿ ಈ ಜನತೆಯ ಈಗಿನ ಕಷ್ಟ ಏನಿದೆ, ಈ ಸಂದರ್ಭದಲ್ಲಿ ಇಲ್ಲಿನ ಎಲ್ಲಾ ವ್ಯವಸ್ಥೆಗಳು ಒಟ್ಟಿಗೆ ನಿಲ್ಲಬೇಕು. ಇಲ್ಲಿನ ಸರ್ವಾತ್ಮಕವಾದಂತಹ ಅಭಿವೃದ್ಧಿಗೆ ಇಲ್ಲಿನ ಎಲ್ಲಾ ವ್ಯವಸ್ಥೆಗಳು ಕೈಜೋಡಿಸಬೇಕಂತ ಹೇಳಿಕೊಳ್ಳುತ್ತಾ ನನ್ನ ಮಾತಿಗೆ ನಾನು ಮುಗಿಸ್ತಾ ಇದ್ದೇನೆ.
ಅಂದಾಜು ಎಷ್ಟಾಗಿದೆ ಅಂತ ಅನ್ಸುತ್ತೆ ತಮಗೆ?
ಇಲ್ಲ, ನಮ್ಮ ಈಗ ಅದೇ ನಾವು ನಾನು ಕೂಡ ಒಂದು ಮಹಾನಗರ ಪಾಲಿಕೆ ಇರುವಂತ ಮಂಗಳೂರಲ್ಲಿ ಬದುಕುವವನು.
ಹಾನಿ ನೋಡಿದ್ರೆ ಏನು?
ನಮ್ಮ ಅಲ್ಲಿಯ ಪರಿಸ್ಥಿತಿ ಮತ್ತು ಇಲ್ಲಿದ್ದು ನೋಡುವಾಗ ಇದೊಂದು ಹತ್ತು ಶೇಕಡ ಕೂಡ ಇಲ್ಲಿ ಅಭಿವೃದ್ಧಿ ಇಲ್ಲ. ನಮ್ಮಲ್ಲಿ ಬೇರೆ ಬೇರೆ ಪ್ರಾಬ್ಲಮ್ ಇರ್ಬೋದು, ಬೇರೆ ಬೇರೆ ಪಕ್ಷಗಳು ಇರ್ಬೋದು, ಕಮ್ಯುನಲ್ ಇಶ್ಯೂಸ್ ಜಾಸ್ತಿ ಇರ್ಬೋದು. ಆದರೂ ಕೂಡ ಅಭಿವೃದ್ಧಿ ವಿಚಾರದಲ್ಲಿ ಜನರು ಅಲ್ಲಿಯ ಜನಪ್ರತಿನಿಧಿಗಳನ್ನ ಬಿಡಲ್ಲ. ಇಲ್ಲಿ ಜನಪ್ರತಿನಿಧಿಗಳಿಗೆ ಜನರ ವಿಚಾರದಲ್ಲಿ ಪರಿವೇ ಇಲ್ಲ, ಇವರಿಗೆ ಜನರ ವಿಚಾರದಲ್ಲಿ ಭಾವನೆ ಇಲ್ಲ. ಇಲ್ಲಿ ಅಭಿವೃದ್ಧಿ ಮಾಡಬೇಕು, ಬದಲಾವಣೆ ಮಾಡಬೇಕು ಕೆಲಸ. ನಾನಿಲ್ಲಿ ಕಳೆದ ಮಹಾನಗರ ಪಾಲಿಕೆ ಚುನಾವಣಾ ಸಂದರ್ಭದಲ್ಲಿ ಇಲ್ಲಿ ಬಂದು ಕೆಲಸ ಮಾಡಿದ್ದೆ. ನಮ್ಮ ಪಕ್ಷದ ಅಭಿ ಅಭ್ಯರ್ಥಿಗಳನ್ನ ನಾವು ಹಾಕಿದ್ದೆವು. ಜನರು ಆಗ ಮತ್ತೆ ಕೂಡ ಜನರು ಏನ್ ಮಾಡಿದ್ರು, ಕಾಂಗ್ರೆಸ್ ಅವ್ರಿಗೆ ಓಟ್ ಹಾಕಿದ್ರು, ಬಿಜೆಪಿಗೆ ಓಟ್ ಹಾಕಿದ್ರು. ನಾವಿಲ್ಲಿಯ ಗಲ್ಲಿಗಳನ್ನು ತೋರಿಸಿದ್ವಿ, ಅವರಿಗೆ ರಸ್ತೆಗಳನ್ನು ತೋರಿಸಿದ್ವು. ಇವರು ಅವರನ್ನ ಮಂಗ ಮಾಡಿದ್ರು. ಇವರು ಜನರಿಗೆ ಆಮಿಷ ಕೊಟ್ಟು ಓಟನ್ನು ಪಡೆದ್ರು. ಇವರು ಜನರಿಗೆ ಧರ್ಮವನ್ನ ಹೇಳಿ ಇವರು ಓಟವನ್ನು ಪಡೆದ್ರು. ಪಡೆದ್ರು ಕೂಡ ಇವರಿಗೆ ಅಭಿವೃದ್ಧಿ ಮಾಡ್ಲಿಕ್ಕೆ ಇವರಿಂದ ಸಾಧ್ಯ ಆಗಲಿಲ್ಲ. ಈಗ ನೋಡಿ, ಇವರು ಕೇಳಿದ್ರು ಯಾಕೆ ಬಿಜೆಪಿ ಇಲ್ಲ, ಬಿಜೆಪಿಯಲ್ಲಿ ಮಾತ್ರ ಇಲ್ಲ Yatnal ಅವರಿಗೆ. Yatnal ಅವ್ರ ಜೊತೆ ಆರ್ ಎಸ್ ಎಸ್ ಇದೆ. Yatnal ರವರು ವಿಷಕಾರಿಯಾಗಿ ಮಾತಾಡಿದ್ರೇನೆ ಇವರಿಗೆ ಲಾಭ ಆಗುದು. ಇಲ್ಲಿ ಬಿಜೆಪಿ ಏನು ಕೇವಲ ಎದುರಿಗೆ ಮಾತ್ರ ಇವರನ್ನು ಹೊರಗಡೆ ಹಾಕಿದೆ, ಯಡಿಯೂರಪ್ಪನ ಮಕ್ಕಳನ್ನ ಸಮಾಧಾನ ಮಾಡಲಿಕ್ಕೆ. ಮತ್ತೆ ನಿಮ್ಗೆ ಗೊತ್ತಿದೆ ಎಂ ಬಿ ಪಾಟೀಲ್ ರವ್ರದ್ದು ಇವರದು ಇದುವರೆಗಿದ್ದು ಚುನಾವಣಾ ಅಡ್ಜಸ್ಟ್ಮೆಂಟ್ ನಿಮ್ಗೆ ಗೊತ್ತಿದೆ. ಕಳೆದ ಬಾರಿ ನಮ್ಮ ರಾಜ್ಯಾಧ್ಯಕ್ಷರು ಇಲ್ಲಿಗೆ ಬಂದಾಗ ಆ, ಇಲ್ಲಿ ನಾವು ಬೆಳಗಾವಿ ಚಲೋ ಏನು ಕಾರ್ಯಕ್ರಮ ಇಟ್ಕೊಂಡಿದ್ವಿ ಹೋರಾಟ. ಆ ಸಂದರ್ಭದಲ್ಲಿ ನಾವು ಹೇಳಿದ್ದೆವು ಯಾವ ರೀತಿ ನಮ್ಮ ನಮ್ಮ ರಾಜ್ಯಾಧ್ಯಕ್ಷರು ಬಿಡಿಸಿ ಹೇಳಿದ್ರು ಯಾವ ರೀತಿ ಇವರ ಇಬ್ಬರ ಅಂಡರ್ಸ್ಟ್ಯಾಂಡಿಂಗ್ ಪಾಲಿಟಿಕ್ಸ್ ಇದೆ ಅಂತೇಳಿ. ಇದು ಇಲ್ಲಿನ ಜನತೆ ಅಭಿವೃದ್ಧಿಗೆ ಮಾರಕ ಆಗ್ತಾ ಇದೆ.
ಅಲ್ಲ, ಒಂದು ಎಕ್ಸಾಂಪಲ್ ಕೊಡಿ, ಯಾವುದು ಯಾವ ರೀತಿ ಟೈಅಪ್ ಇದೆ,
ಚುನಾವಣೆಯಲ್ಲಿ ಹೇಗೆ ಇವರು ಗೆಲ್ತಾರೆ ನೀವ್ ಹೇಳಿ, ನೀವು ಮಾಧ್ಯಮದವರು ಹೇಳಿ.
ಹೇಗೆ ಒಂದು ಅಲ್ಲ, ನಾವು ನಾವು ಹೇಳ ನಾವು ಹೇಳಲ್ಲ ಕಂಟ್ರಿ.
ಎಲ್ಲ ಕೂಡ ನಾವು ಇದು ಮಗ್ಗಿ ತರ ಬಿಡಿಸಿ ಹೇಳ್ಬೇಕಾಗುತ್ತಾ? Yatnal ಮತ್ತು ಎಂ ಬಿ ಪಾಟೀಲ್ ರವರ ಹೇಗೆ ಗೆಲ್ತಾರೆ? Yatnal ಅವರು ಇಷ್ಟು ಇದ್ರೂ ಕೂಡ ಹೇಗೆ ಗೆಲ್ತಾ ಇದ್ದಾರೆ? ಸೋಲಿಸಲಿಕ್ಕೆ ಎಂ ಬಿ ಪಾಟೀಲ್ ರವರು ಮನಸ್ಸು ಮಾಡಿದ್ದಾರಾ? ಚುನಾವಣೆಯಲ್ಲಿ ಚಕ್ರ ಕಟ್ಟಿ ಕೆಲಸ ಮಾಡಿದ್ದಾರಾ? ಇಲ್ಲಿ ಎಂ ಪಿ ಯಾರು? ಯಾರು ಇಲ್ಲಿ ಎಂ ಪಿ?
Ramesh
ಯಾರು, ಯಾವ ಪಕ್ಷದವರು?
B J P,
ಇಲ್ಲಿ ಅತಿ ಹೆಚ್ಚು ಯಾವ ಎಂ ಎಲ್ ಎಗಳಿದ್ದಾರೆ?
ಅತಿ ಹೆಚ್ಚು Congress
Congress full
ಹೇಗೆ ಅದು ಸಾಧ್ಯ ಆಗೋದು?
ಅಲ್ಲ, ಆರು ಜನ ಇದೆ, ಆರು ಜನ ಕಾಂಗ್ರೆಸ್ ಇದೆ, ಆರು ಕಾಂಗ್ರೆಸ್ ಇದೆ, ಜೆಡಿಎಸ್.
ರ ಜಿಲ್ಲೆಯ ಹಿಡಿತ ಕಾಂಗ್ರೆಸ್ ಅಲ್ಲಿ ಇರುವ ಇರುವಾಗಲೂ ಕೂಡ ಎಂ ಪಿ ಹೇಗೆ ಬಿಜೆಪಿ ಆಗೋದು? ಅಂಡರ್ಸ್ಟ್ಯಾಂಡಿಂಗ್ ಇಲ್ವಾ? ಎಂ ಬಿ ಪಾಟೀಲ್ರಿಗೆ ಎಂ ಪಿ ಬೇಕಾಗಿಲ್ಲ ಸ್ವಾಮಿ. ಎಂ ಬಿ ಪಾಟೀಲ್ರಿಗೆ ಎಂ ಎಲ್ ಎ ಆಗಿರಬೇಕು, ಕಾಂಗ್ರೆಸ್ ಬಂದಾಗ ಇನ್ಚಾರ್ಜ್ ಮಿನಿಸ್ಟರ್ ಆಗಬೇಕು, ಸಾಕು ಅಲ್ವಾ? ಅಲ್ಲ ಅಂತ ಹೇಳಿ ಹೇಳ್ತೀರಾ ನೀವು? ಇದಕ್ಕಿಂತ ಹೆಚ್ಚಿಗೆ ಹೇಗೆ ಬಿಡಿಸಿ ಹೇಳೋದು ಇದನ್ನು? ಆರು ಎಂ ಎಲ್ ಎಗಳಿಗಿದ್ದಾರಲ್ಲ, ಮುಂಬರುವ ಚುನಾವಣೆಯಲ್ಲಿ ನಾನು ಎಂ ಪಿ ಗೆಲ್ಲಿಸಿ ತೋರಿಸ್ತೇನೆ ಅಂತೇಳಿ ನಮ್ಮ ಜೊತೆ ಸವಾಲ್ ಹಾಕ್ಲಿ ಎಂ ಬಿ ಪಾಟೀಲ್ ರವರು, ಬಿಜೆಪಿಗೆ ಸವಾಲ್ ಹಾಕ್ಲಿ, ಓಪನ್ ಆಗಿ ಹಾಕ್ಲಿ, ನಾನು ಗೆಲ್ಲಿಸ್ತೇನೆ ಅಂತೇಳಿ ಹಾಕ್ತಾರ? ಆಗುದಿಲ್ಲ. ಯಾಕೆ ಹೇಳಿ? ಅಂಡರ್ಸ್ಟ್ಯಾಂಡಿಂಗ್ ಇದೆ. ಬಿಜೆಪಿ ಮತ್ತು ಕಾಂಗ್ರೆಸ್ ಇದ್ದು ಅಂಡರ್ಸ್ಟ್ಯಾಂಡಿಂಗ್ ನಿಂದನೇ ಈ ದೇಶದಲ್ಲಿ ಫ್ಯಾಸಿಸಂ ಬೆಳೀತಾ ಇದೆ ಅಂತ ಹೇಳಿ ಸ್ವತಃ ಎಂ ಬಿ ಪಾಟೀಲ್ ರವರ ಪಕ್ಷದ ಯಾರು ನಾಯಕರಾದಂತ ರಾಹುಲ್ ಗಾಂಧಿ ಅವರು ಹೇಳಿ ಹೇಳಿಕೊಂಡು ಹೋಗಿದ್ದಾರೆ, ನಮ್ಮ ಪಕ್ಷದಲ್ಲೂ ಕೂಡ ಆರ್ ಎಸ್ ಎಸ್ ತುಂಬಿಕೊಂಡಿದೆ ಅಂತ ಹೇಳಿ. ಇದೆಲ್ಲ ನಮ್ಗೆ ಕಾಣ್ತಾ ಇದೆ ಅಲ್ಲ.
ಏನೆಲ್ಲ ನಡೆದಿದೆ ಇವರ ಕಾಲದಲ್ಲಿ? ಏನ್ ಮಾಡಿದ್ದಾರೆ ಇವರು? ಮುತಾಲಿಕ್ರವರು ಬಂದು ಬಂದು ಇಲ್ಲಿ ಬೆಂಕಿ ಹಚ್ತಾ ಇದ್ದಾರೆ. ಉಸ್ತುವಾರಿ ಸಚಿವರು ಏನ್ ಮಾಡಿದ್ದಾರೆ? ಮಾಡಲ್ಲ ಇವರು. ಇವರಿಗೆ ಅಂಡರ್ಸ್ಟ್ಯಾಂಡಿಂಗ್ ಇದೆ. ಇದನ್ನು ನಾವು ಮತ್ತೆ ಮತ್ತೆ ಹೇಳ್ತಾ ಇದ್ದೀವಿ. ಇಲ್ಲಿಯ ಜನರಿಗೆ ಮೀಡಿಯಾ ಮುಖಾಂತರ, ಸಭೆಗಳ ಮುಖಾಂತರ ಮತ್ತೆ ಮತ್ತೆ ಹೇಳ್ತಾ ಇದ್ದೀವಿ. ಇವರ ಅರ್ಥ ಮಾಡಿಕೊಂಡ್ರೆ, ಎಸ್ ಡಿ ಪಿ ಐ ಕೈ ಹಿಡಿದ್ರೆ ಈ ಊರು ಬೆಳೆಯುತ್ತೆ, ಈ ರಸ್ತೆಗಳು ಬದಲಾಗುತ್ತೆ, ಇಲ್ಲಿನ ಶಾಲೆಗಳು ಬದಲಾಗುತ್ತೆ, ಉರ್ದು ಶಾಲೆಗಳು ಬದಲಾಗುತ್ತೆ, ಜನರ ಜೀವನ ಮಟ್ಟ ಬೆಳೆಯುತ್ತೆ. ಇಲ್ಲಿಯ ಜನತೆಗೆ, ಜಿಲ್ಲೆಯ ಜನತೆಗೆ ಎಸ್ ಡಿ ಪಿ ಐನೇ ಪರ್ಯಾಯ.
S D P I M L A election को भाग लेते थे।
ನಾವು ಎಂ ಎಲ್ ಎ ಎಲೆಕ್ಷನ್ಗಿಂತ ಮುಂಚೆ ಇಲ್ಲಿ ಕಾರ್ಪೊರೇಷನ್ ಎಲೆಕ್ಷನ್ಗೆ ನಿಂತಿದ್ವಿ. ಇಲ್ಲಿಯ ಜನತೆ ನಮ್ಮ ಕೈ ಹಿಡಿಬೇಕಿತ್ತು. ಇವರಾದರೂ ಕೂಡ ಕೈ ಹಿಡಿಲಿಲ್ಲ, ಮತ್ತೆ ಮತ್ತೆ ಕಾಂಗ್ರೆಸ್ ಅನ್ನು ನಂಬಿದ್ರು.
ಈಗ ಬರುವ ಚುನಾವಣೆಯಲ್ಲಿ ಮುಂದೆ ಈಗ ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕು ಪಂಚಾಯತಿ ಚುನಾವಣೆಗಳು ಇದೆ ಮುಂಬರುವ. ಸೀಟ್ ಹಾಕ್ತೀರಾ ಹೇಗೆ?
ಹಾಕ್ತೀವಿ.
ಎಲ್ಲ ಕಡೆ ಹಾಕ್ತೀರಾ?
ನಾವು ರಿಜಿಸ್ಟ್ರೇಷನ್ ಮಾಡಿದ್ದು ಚುನಾವಣಾ ಆಯೋಗದಲ್ಲಿ. ನಾವು ಇಲೆಕ್ಷನ್ ಲಡಾಯಿ ಮಾಡ್ತೀವಿ, ತಾಲೂಕ್ ಪಂಚಾಯತಿಗೆ ನಾವು ಲಡಾಯಿ ಮಾಡ್ತೀವಿ.
ಅಲ್ಲಲ್ಲ, ಅದಕ್ಕೆ ಕೇಳ್ತಾ ಇರೋದು. ಯಾಕಂದ್ರೆ
ಇಲ್ಲೆಲ್ಲ ನಮಗೆ ಸ್ಕೋಪ್ ಇದೆ, ಅಲ್ಲೆಲ್ಲ ನಾವು ಲಡಾಯಿ ಮಾಡ್ತೀವಿ. ಅದೇ ರೀತಿಯಲ್ಲಿ
ಅತಿ ಹೆಚ್ಚು ಯಾವ ಸಮುದಾಯಕ್ಕೆ ತಾವು ಆ, ಪುಷ್ಟಿ ನೀಡ್ತೀರಿ?
ಅತಿ ಹೆಚ್ಚು ನಾವು ಬಿಜಾಪುರದಂತಹ ಭಾಗದಲ್ಲಿ ನಾವು ಅತಿ ಹೆಚ್ಚು ಫೋಕಸ್ ಮಾಡೋದು ದಲಿತ ಸಮುದಾಯಕ್ಕೆ, ಜೊತೆಗೆ ಅಲ್ಪಸಂಖ್ಯಾತ ಸಮುದಾಯಕ್ಕೆ
ದಲಿತರಿಗೆ ಮತ್ತು ಅಲ್ಪಸಂಖ್ಯಾತರಿಗೆ ಹೆಚ್ಚಿನ ಪ್ರಾಧಾನ್ಯತೆ ಇರುತ್ತೆ ನಿಮ್ಮ ಪಕ್ಷದಲ್ಲಿ.
ಹಾ ಹೆಚ್ಚಿನ ಪ್ರಾತಿನಿಧ್ಯ ಇರ್ತೇವೆ. ಹಾ ಇಲ್ಲಿ ದಾನಮ್ಮ ಇಶ್ಯೂ ಆದಾಗ ಯಾರು ಬಂದಿರೋದು? ಎಸ್ ಡಿ ಪಿ ಐ ಬಂದಿರೋದಲ್ವಾ?
ಮತ್ತೆ ಈ
ಇಲ್ಲಿ ಭಾಸ್ಕರ್ ಪ್ರಸಾದ್ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಈಗಲೂ ಕೂಡ ತಿಂಗಳಿಗೆ ಕೇಸಿಗೆ ಬರ್ತಾ ಇದ್ದಾರೆ,
ಸೌಜನ್ಯ ವಿಚಾರದಲ್ಲಿ ಏನಾದ್ರು ನಿಮ್ಮ ಅಭಿಪ್ರಾಯ?
ಸೌಜನ್ಯ ಮಾಡ್ತಾ ಇದ್ದಾರೆ. ಯಾಕೆ ಮಾಡಬೇಕು? ಕಮಿಷನರ್ ಅವರಿಗೆ ತುಂಬಾ ಅಧಿಕಾರ ಇದೆ. ಆ ಪರಿಧಿಯಿಂದ ಅವರು ಎಷ್ಟು ನಾಚಿಕೆಗೇಡಿನ ವಿಚಾರ ಇಲ್ಲಿ ಕಮಿಷನರ್ ಅವರು ಹೇಳ್ತಾ ಇದ್ದಾರಂತೆ, ನಮ್ಗೆ ಇದು ಅಲ್ಲಿಗೆ ಯಾವುದೇ ಸ್ಯಾಂಕ್ಷನ್ ಮಾಡುವಂತ ವ್ಯವಸ್ಥೆ ಇಲ್ಲ ಅಂತ ಹೇಳಿ. ನಾಚಿಕೆ ಆಗುದಿಲ್ವಾ? ಅವ್ರು ಯಾಕೆ ರಿಪೋರ್ಟ್ ಕೊಡ್ಲಿಲ್ಲ ಸರ್ಕಾರಕ್ಕೆ? ಆರು ಶಾಸಕರನ್ನ ಗೆಲ್ಲಿಸಿದಂತ ಒಂದು ಜಿಲ್ಲೆಗೆ ಇಲ್ಲಿನ ರಾಜ್ಯ ಸರ್ಕಾರ ಫೋಕಸ್ ಮಾಡಬೇಕಿತ್ತು, ಉಸ್ತುವಾರಿ ಸಚಿವರುಗಳು ಫೋಕಸ್ ಮಾಡಬೇಕಿತ್ತು. ಕಮಿಷನರ್ ಅವರು ಹತ್ತು ಕಾರ್ಪೊರೇಟರ್ಗಳಿದ್ದಾರೆ, ಕಾಂಗ್ರೆಸ್ನ ಕಾರ್ಪೊರೇಟರ್ಗಳು ಏನು ಕಟ್ಲೆ ತಿಂದು ಬರ್ತಾ ಇದ್ದಾರೆ ಅಲ್ಲಿ,
ಈಗ ಇವು ನೀವು ಹೇಳಿದ್ರಿ, ಇವರೆಲ್ಲ ಅನರ್ಹಗೊಂಡಿದ್ದಾರೆ, ಅದು ಗೊತ್ತಿದೆಯಾ?
ಗೊತ್ತಿದೆ.
ಮತ್ತೆ ಹೇಗೆ?
ಇವರೆಲ್ಲ ಅನರ್ಹರು ಅಂತ ಚುನಾವಣೆ ಮುಂಚೆ ನಾವೇ ಹೇಳಿದ್ದೆವು. ಇಲ್ಲಿನ ಜನ ಅರ್ಥ ಮಾಡಿಕೊಳ್ಳಿಲ್ಲ.
ಹ್ಮ್
ಎಸ್ ಡಿ ಪಿ ಅಭ್ಯರ್ಥಿಗಳನ್ನ ಗೆಲ್ಲಿಸಿ, ದ್ರಾಕ್ಷಿಯವರನ್ನ ಗೆಲ್ಲಿಸಿ ಅಂತೇಳಿ ನಾವು ಕೈ ಮುಗಿದು ಕೇಳಿದ್ದೆವು. ಜನ ಅರ್ಥ ಮಾಡಿಕೊಂಡಿಲ್ಲ. ಈಗ ಇಲ್ಲಿನ ವ್ಯವಸ್ಥೆನೇ ಅವರನ್ನು ಅನರ್ಹಗೊಳಿಸಿದೆ. ಮುಂದೆ ಚುನಾವಣೆ ಬಂದ್ರೆ ನಮ್ಮ ಪಕ್ಷದ ಅಭ್ಯರ್ಥಿಗಳನ್ನ ಗೆಲ್ಲಿಸಿ ನೋಡ್ಲಿ, ಯಾವ ರೀತಿ ಬಂಗಾರವನ್ನಾಗಿ ಮಾಡ್ತೀವಿ ಈ ಊರನ್ನಂತ ನೋಡಿ.
ಈಗ ನಾಳೆ ಮತ್ತೆ ಹನ್ನೊಂದನೇ ತಾರೀಕಿಗೆ ಅವ್ರದ್ದು ಮತ್ತೆ ಪಕ್ಷ ಕೈ ಹಿಡಿಯೋ ಸಾಧ್ಯತೆಗಳು ಇದೆ ಅಂತ ಕೇಳಿ ಬರ್ತಾ ಇದೆ. ಏನ್ ನಿಮ್ಮ ಹತ್ರ?
ಅದು ಎಂ ಬಿ ಪಾಟೀಲ್ ಮತ್ತು Yatnal ಒಟ್ಟಾಗಿದ್ರೆ ಏನು ಬೇಕಾದ್ರೂ ಮ್ಯಾಜಿಕ್ ನಡಿಬಹುದು. ಒಂದು ವೇಳೆ ನೈತಿಕ ಹೊಣೆ ಹೊತ್ತು ಇವರು ಚುನಾವಣೆಗೆ ಹೋಗುವುದಾದ್ರೆ ಚುನಾವಣೆಯನ್ನು ಎದುರಿಸಲಿಕ್ಕೆ ಎಸ್ ಡಿ ಪಿ ಐ ಕಟಿಬದ್ಧವಾಗಿದೆ. ಹಿಂದಿಗಿಂತ ಹೆಚ್ಚು ಕಾರ್ಯಕರ್ತರು ಜಾಸ್ತಿ ಆಗಿದ್ದಾರೆ, ಹಿಂದಿಗಿಂತ ಹೆಚ್ಚು ಬ್ರಾಂಚ್ ಕಮಿಟಿಗಳು ಜಾಸ್ತಿ ಆಗಿದೆ, ಹಿಂದೆಗಿಂತ ಹೆಚ್ಚು ಕಾರ್ಯವೈಖರಿಗಳು ಜಾಸ್ತಿ ಆಗಿದೆ, ಹಿಂದೆಗಿಂತ ಹೆಚ್ಚು ನಾಯಕರುಗಳು ಹೆಚ್ಚಾಗಿದ್ದಾರೆ.
ಇದೆಲ್ಲ ಆಗುವಾಗ ನಮ್ಮ ಬಲ ಕೂಡ, ಪಕ್ಷ ಬಲ ಕೂಡ ಜಾಸ್ತಿ ಆದಾಗ ರಿಸಲ್ಟ್ ಕೂಡ ಉತ್ತಮವಾಗಿರುತ್ತೆ. ಹಾಗಾಗಿ ಮುಂದೆ ಒಂದು ವೇಳೆ ಕಾಂಗ್ರೆಸ್ನವರು ಸವಾಲಾಕಿ ಚುನಾವಣೆಗೆ ಹೋಗದಿದ್ರೆ ನಾವು ಚುನಾವಣೆಗೆ ಹೋಗ್ಲಿಕ್ಕೆ ತಯಾರಾಗಿದ್ದೇವೆ, ಹಂಡ್ರೆಡ್ ಪರ್ಸೆಂಟ್ ಕಟಿಬದ್ಧರಾಗಿದ್ದೇವೆ ಚುನಾವಣೆಗೆ ಹೋಗ್ಲಿಕ್ಕೆ.
जिस कदर आज शहर बीजापुर के हालात बीजापुर के शहरियों को देखने के लिए मिल रहे हैं, पिछले दो चार रोज़ के दरमियान बहुत ज़्यादा लंबी तेज़ धार बारिश तो ऐसे नहीं हुई जिस तरह जिस तरीके से होकर जो है एक बाढ़ सा आ, सामना करना पड़ता है लोगों को, ऐसी कुछ बारिश नहीं हुई। लगभग हर दिन एक दो दो घंटे की बारिश यहाँ पर बीजापुर में हो रही है। उसका खामियाजा अवाम को इस कदर भुगतना पड़ रहा है कि एक बहुत बड़ी बाढ़ इस शहर में आ गई है क्या, इस कदर हमारे को प्रॉब्लम फेस करना पड़ रहा है। इसका सबसे बड़ी वजह बीजापुर शहर के एम एल ए Yatnal साहब, जो कि सिर्फ एक कम्युनल कम्युनल स्पीच देते हुए अपने पूरे कर्नाटक के अंदर जो है एक आ, दो कम्युनिटी के बीच में आग लगाने का काम कर रहे हैं। इनसे हमारी दरख्वास्त यह है कि आप ये कामों को ये गैर जिम्मेदाराना तरीके से जो है आप ये काम कर रहे हैं, इन कामों को छोड़कर आप अपनी सिटी डेवलपमेंट की जानिब देखिए। आप अपनी सिटी डेवलपमेंट के लिए असेंबली में खड़े होकर अपनी पीठ थपथपाते हुए नजर आते हैं। आपको शर्म नहीं आती उस वक्त जब आपके सामने ये मंजर आता है तब? और मैं साथ ही साथ सिटी के कमिश्नर से पूछना चाहता हूँ, छोटी छोटी बात पर जब हम एस डी पी आई की टीम सिटी के कमिश्नर को अप्रोच होती है तो वो फंड नहीं हुआ, ये फंड नहीं हुआ, वो फंड वहाँ अटका हुआ है, यहाँ अटका है, तो, तो आपकी क्या ज़रूरत है सिटी के अंदर? बीजापुर के सराउंडिंग आप हर एरिया को फंड सैंक्शन होता है तो सिर्फ जे एम रोड पर क्यों सैंक्शन नहीं होता? और जहां तक कि मैं अगर राजाजी नगर और रामनगर की बात कर रहा हूं, उनतीस नंबर वार्ड आता है, बीजेपी कॉर्पोरेटर है, बीजेपी कॉर्पोरेटर वहां के लोग आपको बीजेपी कॉर्पोरेटर चुनकर वो एरिया को दिए हैं और वहीं से जो है एम एल ए के लिए भी वोटिंग की गई है। इन वोटरों का क्या आज जो साई पार्क के अंदर बाईपास पर एक स्ट्राइक करके बैठे हुए हैं, क्या इस दिन के लिए आप लोगों को वोट दिया गया था? आज छोटी छोटी बातों के लिए बीजापुर शहर परेशान है। एक पिछली बार हादसा हुआ था, एक बच्चे की मौत हुई थी गटर में बहकर, बारिश के बाद गटर में बहकर बच्चे की मौत हुई थी। उस दरमियान सब तमाम इस जे एम रोड के लोगों ने एम बी पाटिल साहब को बुलाया और जो है डी सी साहब को बुलाया और साथ ही साथ जो है कमिश्नर को भी यहाँ पर बुलाया हुआ था। तब जाकर वहां जा खड़े होकर कुछ प्लानिंग की गई, कुछ सर्वे हुआ और वादे किए गए बड़े बड़े। उस पर हमने सवाल भी पूछा कि आप यहाँ से जाने के बाद, एम बी पाटिल साहब से मैं कह रहा हूं कि आप यहाँ जा, आज से जाने के बाद में ये ऑफिसर्स दोबारा यहाँ काम नहीं करने वाले, ये कैसे के वैसे ही हालात रहने वाले हैं बोल के मैं ये चैलेंज के तौर पर बोला था। और कमिश्नर को भी बोला था कि आप ಸಾಹೇಬ್ರ ಮುಂದೆ ನೀವು ಹ್ಞೂ ಹ್ಞೂ ಅಂತೀರಿ, ನೀವು ಹಿಂದೆ ಏನು ಕೆಲಸ ಮಾಡಲ್ಲ ಅಂತ ಹೇಳಿ. ಇಂಥ ಕಮಿಷನರ್ ನಮ್ಮ ಬಿಜಾಪುರಕ್ಕೆ ಏನು ಬೇಕಾಗಿದೆ? इंಥ एक ऐसे गैर जिम्मेदार लोगों की बीजापुर के लिए ज़रूरत है क्या? और ये कमिश्नर इतने सालों से यहाँ पर चिटक कर बैठा हुआ है, ये किस क्या वजह है? क्या ये पॉलिटिशियंस की दलाली कर रहे हैं या फिर पॉलिटिशियंस की चापलूसी के लिए यहाँ पर बैठे हैं, क्या अवाम के काम करने के लिए बैठे हैं? ये हमारा एस डी पी आई के जानिब से सवाल है। और ये सिर्फ एस डी पी आई का सवाल नहीं है, पूरी अवाम का सवाल है। आज जो परेशान होकर हमारी जानिब एक उम्मीद की नज़र लगाए हुए है, ये चुने गए कॉरपोरेटर्स भी आज कुछ नहीं कर पा रहे।
चुने गए कॉर्पोरेटर्स भी पिछले छह महीनों से लगभग ये लोग जो है डिस्क्वालीफाई के तौर पर खामोश हैं, लेकिन आज जब ये ग्राउंड में उतरकर कोशिश कर रहे हैं तो कुछ भी रास्ता नजर नहीं आ रहा इन्हें। क्यों रास्ता नहीं नजर आ रहा? बल्कि क्योंकि पिछले ढाई साल से यहाँ पर वो वर्क नहीं हुआ जो होना चाहिए था। हर वार्ड के कॉर्पोरेटर्स कुछ काम करके थोड़ा वीडियो वायरल करके न्यूज़ में आकर अपनी पीठ थपथपाना छोड़िए, बल्कि पाँच साल ग्राउंड में आपका जिम्मेदारी है यहाँ पर रहना और इसे डेवलपमेंट करना आपकी जिम्मेदारी है। आप हम ये कर रहे हैं, वो कर रहे हैं, यहाँ घूम रहे हैं, वहाँ घूम रहे हैं, घूमने से कुछ नहीं होने वाला। हमारा सवाल है कि पिछले ढाई साल से आप लोग क्या कर रहे हैं? अगर पिछले ढाई साल से आप अपनी जिम्मेदारियों को बखूबी निभाते तो अवाम आज इस कदर परेशान नहीं होती। जाके उस घरों में एक रात गुजार कर देखिए, जो लोग पानी की वजह से परेशान होकर अपनी नींदों को, अपने बच्चों को, अपने जो है घर के सामान को समेटे हुए जो है खड़े हुए हैं पानी के अंदर पूरी पूरी रात। आप जाकर उनके दर्द को पूछिए, उनके दर्द को पहचानिए, या फिर उन मकानों में जाके दो रोज गुजारिए। हमारी दरख्वास्त Social Democratic Party of India की टीम की जानिब से यही दरख्वास्त है कि इस बीजापुर की डेवलपमेंट के जानिब तवज्जो देनी चाहिए। इसके आप न्यूज़ चैनल वालों के जरिए, माध्यम के जरिए मैं सिद्धरामैया साहब से गुजारिश करता हूं कि बीजापुर एक सबसे बड़ा कांग्रेस सपोर्टिव रोल अदा किया है आपको इख्तदार में लाने के लिए। ऐसे शहर में, ऐसी जगह पर आप जब नज़रअंदाज करेंगे तो आने वाले इलेक्शन में, आने वाले दिनों में आपको इसका खामियाजा ज़रूर भुगतना पड़ेगा। और अवाम से भी मैं कहना चाहता हूं कि अपना लीडर, अपना नेता, अपना मोहल्ले का हो चाहे शहर का हो, आप बड़ी समझबूझ के साथ चुनिए। इस्लाम ने कहा कि यहाँ पर एक एक सपोर्टिव पॉलिटिक्स चल रही है कि मैं यहाँ से आपको जिताता हूँ, आप मुझे वहाँ से जिताइए, जिसके दरमियान जो है मासूम अवाम पिस पिसती हुई नजर आ रही है। ये सबके सामने है, ये कोई छुपी हुई चीज़ नहीं है। इतना बीजापुर पार्टी से, बीजापुर का एम एल ए को पार्टी से निकाले जाने के बावजूद भी बीजापुर में दोबारा से मैं चुन के आने के जब वादा करता ये शख्स करता है, वो भी पूरी बीजापुर मुस्लिम डोमिनेटेड एरिया के अंदर, तो इसके पीछे कहाँ ना कहाँ किसी का हाथ है, आप बिल्कुल समझ सकते हैं। इसे ज़्यादा तौर पर मैं और खुलेआम वाज़ेह करना ज़रूरी नहीं समझता।
और एक।
ಈಗ.